ಹೈ ಟ್ರೆಂಡಿಂಗ್ ಒಳಗಿರುವಂಥ ಈ ಒಂದು ಇಡ್ಲಿ ಶಶುಕನ ನಾನು ನನ್ನ ಸ್ಟೈಲ್ದಾಗ ಎಣ್ಣೆ ಇಲ್ದ ಮಾಡೇನಿ ಮತ್ತು ಇದನ್ನು ಸ್ವಲ್ಪ ಹೆಲ್ದಿ ವರ್ಷನ್ ಕೂಡ ಮಾಡೇನಿ. ಇದ್ರೊಳಗೆ ಪ್ರೋಟೀನು ಆ್ಯಡ್ ಮಾಡೇನಿ. South Indian emotional dish idli. Idli ಎಷ್ಟು ತಿಂದರೂ ಸೌತ್ ಇಂಡಿಯನ್ಸಿಗೆ ಬೇಜಾರಾಗಂಗಿಲ್ಲ ಮತ್ತು ಇದು ದೇಹಕ್ಕೆ ಭಾಳ ಒಳ್ಳೇದು. ಕಡಿಮೆ ಕ್ಯಾಲ್ರಿ ಇರ್ತೈತಿ, ಡೇ ಫುಲ್ ಎನರ್ಜೆಟಿಕ್ ಆಗಿರ್ತೈತಿ, ಹೊಟ್ಟೆ ತುಂಬಿದಂಗೆ ಇರ್ತೈತಿ. ಆಲ್ಮೋಸ್ಟ್ ತುಂಬ ಜನ ಸೌತ್ ಇಂಡಿಯನ್ಸು ಅವ್ರ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋದೇ ಈ ಇಡ್ಲಿಯಿಂದ ಅಂದ್ರೆ ತಪ್ಪಾಗಕ್ಕಾಗಂಗಿಲ್ಲ. ನಂದು one of the favourite recipe ಅಂತಲೇ ಹೇಳ್ಬೋದು. ಹಂಗಾರೆ ಇದು ಏನು ಎತ್ತ ಅಂತ ನೋಡುನು. ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So
let's begin. ಮೊದಲೇನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೊಂಡು ಬಿಡೋನು. ಇದ್ರಾಗ ರೆಡ್ ರೈಸ್ ಹಾಕೊಳ್ಳು. ಕೆಂಪು ಅಕ್ಕಿದು ಏನೇನು ಬೆನಿಫಿಟ್ಸ್ ಐತೆ ಅನ್ನೋದು ಆಲ್ರೆಡಿ ಒಂದು ಪ್ರೀವಿಯಸ್ ವೀಡಿಯೋದಾಗ ನಾ ಹೇಳೇನಿ. ಅದ್ರದ್ದು ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಒಂದು ಸತಿ ಚೆಕ್ ಮಾಡ್ಕೊಂಡು ಬಿಡ್ರಿ. ನಾ ಇಲ್ಲೇನು ಮಾಡತ್ತೇನಂದ್ರೆ 3 ಗ್ಲಾಸಷ್ಟು ಏನು ಮಾಡ್ತೇನಪ್ಪ ಅಂತಂದ್ರೆ ರೆಡ್ ರೈಸನ್ನು ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತೇನೆ. ಸೊ ಸೇಮ್ ನಾವು ಇಡ್ಲಿ ದೋಸೆಗೆ ಹೆಂಗೆ ಕ್ವಾಂಟಿಟಿ ಇದನ್ನು ಮಾಡ್ತೀವಲ್ಲ, ಸೇಮ್ ಟು ಸೇಮ್ ಹಂಗೆ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ 1 ಗ್ಲಾಸಷ್ಟು ಉದ್ದಿನ ಬೇಳೆನ ಆ್ಯಡ್ ಮಾಡತ್ತೇನೆ. ಉದ್ದಿನ ಬೇಳೆ ಬೆನಿಫಿಟ್ಸು ಪ್ರೀವಿಯಸ್ ವೀಡಿಯೋದಾಗ ಹಾಕೇನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಐತಿ, ಚೆಕ್ ಮಾಡ್ಕೊರಿ. 1 ಗ್ಲಾಸಷ್ಟು ನಾನು ಎಲ್ಲ ಮಿಕ್ಸ್ಡ್ ಬೇಳೆಗಳು, ಉರ್ದಾಲ್ ಆಗಿರ್ಬೋದು, ಹೆಸರು ಬೇಳೆ, ಉದ್ದಿನ ಬೇಳೆ, ಮಣ್ಣು ಮಸಿ ಏನೇನು ಎಲ್ಲ ಬೇಳೆಗಳದಾವಲ್ಲ ಅವತ್ರನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು 1 ಕಪ್ಪಷ್ಟು ನಾ ಇಲ್ಲಿ ಹಾಕ್ಕೊಳತ್ತೇನೆ. I mean 1 glass ಹಾಕ್ಕೊಳತ್ತೇನೆ. ಇನ್ನು ಕಾಲು ಗ್ಲಾಸಷ್ಟು ನಾ ಇಲ್ಲಿ ಏನು ಮಾಡತ್ತೇನೆ, ಕಡ್ಲಿ ಹಾಕ್ಕೊಳತ್ತೇನೆ. ಇನ್ನು ಕಾಲು ಗ್ಲಾಸಷ್ಟು ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ಅಲಸಂದಿನ ಹಾಕ್ಕೊಳತ್ತೇನೆ. ನೀವು ನೋಡ್ಬೋದು, ಇದು ಬಿಳಿ ಅಲಸಂದಿ ಐತಿ. ಈ ರೀತಿ ನಾವು ಏನು ಡೈಲಿ ಬೆಳಗ್ಗೆ ಆಹಾರ ತೊಗೊತೀವಲ್ಲ, ಸೊ ಇದನ್ನು ನಾ ಏನು ಮಾಡತ್ತೇನೆ, ಸ್ವಲ್ಪ ಪ್ರೋಟೀನ್ ರಿಚ್ ಮಾಡ್ಕೊಂಡು ನಮ್ಮ ಡೇ ಫುಲ್ ಎನರ್ಜೆಟಿಕ್ ಆಗಿರುವಂಗೆ ನಾ ಹಿಂಗೆ ರೆಡಿ ಮಾಡ್ಕೋತೇನೆ. ಇದು ಲಂಚ್ ಬಾಕ್ಸಿಗಾಗಿರ್ಬೋದು, ಟಿಫನಿಗಾಗಿರ್ಬೋದು ಭಾಳ ಬೆಸ್ಟ್ ಇರ್ತೈತಿ.
ಮತ್ತು ಇದ್ರಾಗ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಫ್ ಡಿಶಸ್ನ ಮಾಡೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಚಂದಂಗಿ ನೆನೆಸಿ ಇಲ್ಲಿ ಏನು ಮಾಡೇನಿ, ಹಿಟ್ಟು ರುಬ್ಕೊಂಡು ಬಂದು ಅದನ್ನು ಫರ್ಮೆಂಟ್ ಮಾಡ್ಕೊಂಡೇನಿ. ಸೊ ಈ ರೆಸಿಪಿ ಮಾಡೋಕೆ ಫಸ್ಟ್ ನಮಗೇನಂದ್ರೆ ಒಂದು ಮಸಾಲೆ ಬೇಕು, ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾ ಇಲ್ಲೇನು ಮಾಡತ್ತೇನಿ, ಸಣ್ಣ 4 ಟೊಮ್ಯಾಟೊನ ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ದಾಗ ಹಾಕ್ಕೊಳತ್ತೇನಿ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಪನ್ನೀರ್, ಇದು ಮನ್ಯಾಗ ಮಾಡಿದಂಥ ಪನ್ನೀರ್ ಐತಿ, ಅದನ್ನು ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತೇನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಕಲರು ಆಯ್ತು, ಖಾರಕ್ಕೂ ಆಯ್ತು, ಅದ್ರನ್ನ ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತೇನಿ. ಒಂದು ಚಮಚದಷ್ಟು, ಒಂದು ಟೀ ಸ್ಪೂನಷ್ಟು ನಾನು ಧನಿಯಾ ಹಾಕ್ಕೊಳಕತ್ತೇನಿ. ಮತ್ತು 1 ಟೀ ಸ್ಪೂನಷ್ಟು ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ಸೋಂಪನ್ನ ಹಾಕ್ಕೊಳತ್ತೇನಿ. ಅದರಿಂದ ಟೇಸ್ಟ್ ಭಾರಿ ಮಸ್ತ್ ಬರ್ತೈತಿ. ಸೊ ಇಷ್ಟೆಲ್ಲ ಹಾಕ್ಕೊಂಡೆ ನೀವು ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿನೂ ಹಾಕೋಬೋದು, ಶುಂಠಿನೂ ಹಾಕ್ಕೋಬೋದು. ನಾ ಇಲ್ಲಿ ಅದನ್ನ ಸ್ಕಿಪ್ ಮಾಡ್ಕೊಂಡೇನಿ. ಸ್ವಲ್ಪ ಏನು ಮಾಡ್ತೇನಪ್ಪ ಅಂದ್ರೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನಾ ಇದನ್ನು ಚಂದಂಗೆ ನುಣ್ಣಗೆ ರುಬ್ಕೊಂಬರ್ತೇನೆ. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೇನಿ, ಬಟ್ ಒಗ್ಗರ್ಣಿಗೆ ಇಲ್ಲಿ ಯೂಸ್ ಮಾಡಿಲ್ಲ ನೋಡ್ರಿ. ಹಿಂಗೆ ಫುಲ್ ನುಣ್ಣಗಾದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಪಾತ್ರೆ ಇಟ್ಕೊಂಡು ಎಲ್ಲ ಒಗ್ಗರಣೆ ಐಟಮ್ಸ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕ್ಕೊಂಡು ಅವತ್ರನ್ನ ಚಂದಂಗಿ ಚಟಪಟ ಚಟಪಟ ಅನ್ನಿಸ್ಕೊಂಡು ಇಲ್ಲೇನು ಮಾಡತ್ತೇನಂದ್ರೆ ನಾ ಇಲ್ಲಿ ಈರುಳ್ಳಿನ ಆ್ಯಡ್ ಮಾಡ್ಕೊಂಡೇನಿ. ಈರುಳ್ಳಿನೂ ಚಂದಂಗಿ ಬೇಯಿಸ್ಕೊಂಡು ಬಿಡೋನು, ಮಸ್ತ್ ಟೇಸ್ಟಿ ಟೇಸ್ಟಿ ಹಂಗೆ ಆಗ್ಬಿಡ್ಬೇಕದ. ಅದು ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಚಂದಂಗಿ ಬೇಯ್ತಪ್ಪ ಅಂದ್ರೆ ನೋನು ಭಾರಿ ಮಸ್ತ್ ಬರ್ತೈತಿ. ಸೊ ನಮ್ಮ ಸೌತ್ ಇಂಡಿಯನ್ಸ್ ಅವ್ರ ಡೇನ ಏನು ಮಾಡ್ತಾರಪ್ಪ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಡ್ಲಿಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಇಡ್ಲಿ ಒಳಗೆ ನಾವು ಬೇರೆ ಯಾವುದೇ ಬೇಕಾದಂಥ ದಾಲ್ಗಳನ್ನ ಸೇರಿಸ್ಬೋದು, ತರಕಾರಿಗಳನ್ನ ಸೇರಿಸ್ಬೋದು, ಸಾಂಬಾರಲ್ಲಿ ಚಟ್ನಿ, ವಿಧ ವಿಧ ಚಟ್ನಿಗಳನ್ನ ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತಿ, ಒಬ್ವಿಯಸ್ಲಿ ಇದೊಂದು ಪಕ್ಕ ನ್ಯೂಟ್ರಿಷಸ್ ಫುಡ್ಡನ್ನೇ ಇರ್ತೈತಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾವು ಆಲ್ರೆಡಿ ಮಿಕ್ಸಿ ಮಾಡಿ ಏನು ಇಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕಿ ಚಂದ ಅಂದ್ರೆ ಚಂದಂಗೆ ಕುದಿಸ್ಬೇಕು, ಹಸಿ ವಾಸನೆ ಹೋಗುವಂಗೆ. ಸೊ ಇದಕ್ಕೆ ನಾ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ವಲ್ಪ ಉಪ್ಪು, ಅರ್ಶಿಣದ ಪುಡಿ, ಒಂದು ಚಿಟಿಕೆ ಅಷ್ಟು ನಾ ಇಲ್ಲೇನು ಮಾಡತ್ತೇನಿ ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಚಂದ ಅಂದ್ರೆ ಚಂದಂಗೆ ಫುಲ್ ಗಟ್ಟಿ ಆಗುವಂಗೆ, ಪ್ಲಸ್ ಅದೆಲ್ಲ ಹಸಿ ವಾಸನೆ ಹೋಗುವಂಗೆ ನಾ ಇಲ್ಲಿ ಬೇಯಿಸ್ಕೊಳತ್ತೇನೆ. ಇನ್ನೊಂದು ಸ್ವಲ್ಪ ರುಚಿ ಹೆಚ್ಚಾಗ್ಲಿ ಅಂತ ಹೇಳಿ ನಾನು ಆಪ್ಷನಲ್ ಆಗಿ ಹಸಿ ಬಟಾಣಿನ ಇಲ್ಲಿ ಯೂಸ್ ಮಾಡತ್ತೇನೆ. ನಾ ಹೇಳಿಲ್ಲ ಇದನ್ನು ನನ್ನ ಸ್ಟೈಲ್ನಾಗ ನಾ ಮಾಡೇನಿ ಅಂಥೇಳಿ. ಇದು ಚಂದಂಗೆ ಬೇಯೋದ್ರಾಗ ನಾವು ಇಡ್ಲಿ ಬೆನಿಫಿಟ್ಸ್ ಏನು ಅನ್ನೋದನ್ನು ತಿಳ್ಕೊಂಬರ್ನು. ಆಲ್ಮೋಸ್ಟ್ ಇದು ಇಡ್ಲಿ ಏನಾಗಿರ್ತೈತಿ, ಫರ್ಮೆಂಟ್ ಆಗಿರೋದ್ರಿಂದ ಸ್ನಾಯುಗಳ ದುರಸ್ತಿ ಆಗಿರ್ಬೋದು, ಬೆಳವಣಿಗೆಗೆ ಬೇಕಾದಂಥ ಪ್ರೋಟೀನ್ ಕೂಡ ಇದು ಪ್ರೊವೈಡ್ ಮಾಡ್ತೈತಿ. ಈ ಹಿಟ್ಟನ್ನು ನಾವು ಫುಲ್ ಫರ್ಮೆಂಟ್ ಮಾಡಿರೋದ್ರಿಂದ ಇದರ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಏನಿರ್ತೈತಲ್ಲ ಅದೆಲ್ಲ ಬ್ರೇಕ್ ಆಗಿರ್ತೈತಿ. ಹಿಂಗಾಗಿ ಈಸಿ ಟು ಡೈಜೆಷನ್ ಇರ್ತೈತಿ ಮತ್ತು ಅನ್ಕಂಫರ್ಟೇಬಲ್ ಇರಂಗಿಲ್ಲ, ಭಾಳ ಸಾಫ್ಟ್ ಇರ್ತೈತಿ, ಮಸ್ತ್ ಅನಿಸ್ತೈತಿ. ಮತ್ತು ಇದ್ರಾಗ ವಿಟಮಿನ್ ಬಿ ಜಾಸ್ತಿ ಇರ್ತೈತಿ, ಹೃದಯ ರೋಗಕ್ಕೆ ಭಾಳ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇದೆಲ್ಲ ತರಕಾರಿ ಅಥವಾ ಸಾಂಬಾರುಗಳು, ಕಾಳು ಸಾಂಬಾರು ಆಗಿರ್ಬೋದು, ತರಕಾರಿ ಸಾಂಬಾರು ಎಲ್ಲದ್ರ ಜೊತೆನೂ ಹೊಂದ್ಕೊಳ್ಳೋದ್ರಿಂದ ಇದೊಂದು ಸಮತೋಲನ ಆಹಾರ ಅಂದ್ರೂ ತಪ್ಪಾಗಂಗಿಲ್ಲ. ಹಿಂಗೆ ಗ್ರೇವಿ ಎಲ್ಲ ಚಂದಂಗೆ ಕುದ್ದ ಮೇಲೆ ದೊಡ್ಡ ದೊಡ್ಡ ಇಡ್ಲಿ ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ನೀವೇನಾದರೂ ಪರ್ಫೆಕ್ಟಾಗಿ ಬೇಯಿಸಿಬಿಟ್ರಿಪ್ಪ ಅಂದ್ರೆ ಈ idli shakshuka ರೆಡಿಯಾಗಿ ಬರ್ತೈತಿ. ಭಾಳ ಲೇಝಿಯಾಗಿ ಮಾಡುವಂಥ ಹೆಲ್ದಿ ರೆಸಿಪಿ ಅಂದ್ರೂ ತಪ್ಪಾಗಂಗಿಲ್ಲ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೊಟ್ಟು ಬಿಡ್ರಿ. ಮಸ್ತ್ ಸಾಂಬಾರು ಒಂದ್ಸತಿ, ಚಟ್ನಿ ಒಂದ್ಸತಿ ಹಾಕೋದು ಅವಶ್ಯಕತೆನೇ ಇರಂಗಿಲ್ಲ. ಭಾರಿ ಟೇಸ್ಟಿನೂ ಇರ್ತೈತಿ. ಸ್ವಲ್ಪ ನಾ ಇದ್ರ ಮೇಲೆ ಏನು ಮಾಡೀನಪ್ಪ ಅಂದ್ರೆ ಸ್ಪ್ರಿಂಗ್ ಆನಿಯನ್ ಗಾರ್ನಿಷ್ ಮಾಡ್ಕೊಂಡು ಬಿಟ್ನಿ. ಅವನವನ ಟೇಸ್ಟ್ ಭಾರಿ ಇತ್ತು. ನಾನು ಈ ಥರದ್ದು ಫಿದಾ ಆದ್ನಿ. ಇಷ್ಟಂಗಪ್ಪ ಈ ಸೋಷಲ್ ಮೀಡ್ಯಾದಾಗ ವೈರಲ್ ಆಗಿತ್ತು ಅನಿಸಿತ್ತು. ಭಾಳ ಕೆಟ್ಟ ಟೇಸ್ಟ್ ಐತಿ. ಒಂದ್ಸತಿ ನೀವು ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳ್ರಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.